ಹಲೋ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಮನುಷ್ಯ ಕೊಡುವುದನ್ನು ಕಲಿತರೆ ಎಲ್ಲವನ್ನೂ ಪಡೆದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, Bank Note Papers Mill India Private ಲಿಮಿಟೆಡಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳಿಗಾಗಿ ನೀವು ಓದಬೇಕಾಗಿರೋದು I T I ಮಾಡಿದ್ರಾಯಿತು, diploma ಮಾಡಿದ್ರಾಯಿತು, ಅಥವಾ B S C, B Com, B A ಯಾವುದೇ ಪದವಿಯನ್ನು ಮಾಡಿದರೂ ಕೂಡ ಇಲ್ಲಿ ಹುದ್ದೆಗಳನ್ನು ಪಡ್ಕೊಳ್ಬೋದು. ಈ ಹುದ್ದೆಗಳ ಸಂಪೂರ್ಣ ವಿವರಗಳನ್ನು ನಾನೀಗ ನಿಮಗೆ ನೀಡ್ತೀನಿ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ಈ ಉದ್ಯೋಗದ ಸುದ್ದಿಗಳು ನನ್ನ ಸಹೋದರರು ಮತ್ತು ನನ್ನ ಸಹೋದರರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ದಯಮಾಡಿ ಕೆಲಸವನ್ನು ಹುಡ್ಕೊಡ್ತಿರುವಂಥ ಸ್ನೇಹಿತರುಗಳಿಗೆ ಈ ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಭಾರತ ದೇಶದಲ್ಲಿ ಕರೆಯುವಂಥ ಎಲ್ಲ ಉದ್ಯೋಗದ ಸುದ್ದಿಗಳು ನಿಮ್ಮ ಮೊಬೈಲ್ಗೆ ಪ್ರತಿನಿತ್ಯ ಬರುತ್ತೆ. ಅದ್ರ ಜೊತೆಯಲ್ಲಿ ಪ್ರತಿನಿತ್ಯ ನಿಮ್ಮ ಮೊಬೈಲ್ ಮೂಲಕನೇ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ಅಂತ ತೋರಿಸ್ಕೊಡುವಂಥ ಭಾರತ ದೇಶದ ಹೆಮ್ಮೆಯ ಏಕೈಕ ಯೂಟ್ಯೂಬ್ ಚಾನಲ್ ನಮ್ಮದಾಗಿದೆ. ಅದ್ರ ಜೊತೆಯಲ್ಲಿ ಸ್ನೇಹಿತರೆ, ನೀವು ನೋಡ್ಬೋದು ಕೆಳಗಡೆ ಒಂದು ಸ್ಕ್ರಾಲರ್ ಹೋಗ್ತಿದೆ. ಈ ಸ್ಕ್ರಾಲರಲ್ಲಿ ಇದಕ್ಕೆ ಓದಬೇಕಾಗಿರೋ ಪಿ ಡಿ ಎಫ್ಗಳನ್ನೆಲ್ಲ ಸಂಪೂರ್ಣವಾಗಿ ನೀಡಿದ್ವಿ ಸ್ನೇಹಿತರೆ. ಅದನ್ನೆಲ್ಲ ನೀವು ಪಡ್ಕೊಳ್ಬೋದಾಗಿದೆ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ ಬಂದು Bank Note Papers Mills India Private ಲಿಮಿಟೆಡ್ನಲ್ಲಿ I T I diploma ಆದವರಿಗೆ ಹುದ್ದೆಯನ್ನು ಕರೆದಿದ್ದಾರೆ ಅಂತ ಹೇಳಿದೆ ಸ್ನೇಹಿತರೆ. ಆ ಹುದ್ದೆಗಳಂತೆ ಎಂದಿನಂತೆ ನಿಮ್ಮ ಮೊಬೈಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಈ ಗೂಗಲ್ ಸರ್ಚ್ ಇಂಜಿನಿಗೆ ಬಂದು B N P M India ಅಂತ ಟೈಪ್ ಮಾಡಿದ್ರೆ ಸಾಕು, ಆ ವೆಬ್ಸೈಟ್ಗೆ ನೀವು ನೇರವಾಗಿ ಪ್ರವೇಶ ಆಗ್ತೀರ ಸ್ನೇಹಿತರೆ. ಬಿ ಎನ್ ಅಂತ ಟೈಪ್ ಮಾಡಿ ಸ್ನೇಹಿತರೆ, ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಬರ್ತಾ ಇದೆ B N P M India dot com ಅಂತ ಹೇಳಿ. ಇದು ಅಧಿಕೃತವಾದಂಥ ಸುದ್ದಿ ಅಂತ ಈಗ ನಿಮಗೆ ಹೋಗ್ತಾ ಇದೆ. ಈಗ ಲಿಂಕ್ ನೀವು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನೇರವಾಗಿ ನಾವು ವೆಬ್ಸೈಟಿಗೆ ಬರ್ತೀವಿ ಸ್ನೇಹಿತರೆ. ಇದೇ ಆ ವೆಬ್ಸೈಟು. ಈ ವೆಬ್ಸೈಟ್ನಲ್ಲಿ ನಮಗೆ ಬೇಕಾಗಿರೋ ಕೆರಿಯರ್ ಸುದ್ದಿಯಲ್ಲಿದೆ ಅಂದರೆ ಸ್ನೇಹಿತರೆ, ಇಲ್ಲಿದೆ ನೋಡಿ. ಈ ಕೆರಿಯರ್ಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ರಿಕ್ರೂಟ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಈ ಪಿ ಡಿ ಎಫ್ ಅಲ್ಲಿ ಸಮಗ್ರವಾಗಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ, ನೀವು ಗಮನಿಸ್ಬೋದು. ಮೆಕ್ಯಾನಿಕಲ್ಗೆ ಹತ್ತು ಪೋಸ್ಟ್ ಇದೆ, ಎಲೆಕ್ಟ್ರಿಕಲ್ಗೆ ನಾಲ್ಕಿದೆ, ಎಲೆಕ್ಟ್ರಾನಿಕ್ಸಿಗಿದೆ, ಹಾಗೆ ಪಂಪು ಪ್ಲಂಪ್ ಆ್ಯಂಡ್ ಪೇಪರ್ಸ್ಗಿದೆ, ಸಿವಿಲ್ಗಿದೆ, ಕೆಮಿಸ್ಟ್ರಿಗಿದೆ, ಅಕೌಂಟ್ಸ್ ಅಸಿಸ್ಟೆಂಟ್ ಇದೆ, ಆಫೀಸ್ ಅಸಿಸ್ಟೆಂಟ್ ಇದೆ. ಒಟ್ಟು ಇಪ್ಪತ್ತೊಂದು ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಆರು ತನಕ ಕೂಡ ಸಮಯಾವಕಾಶ ಇದೆ. ಸೊ ಹಾಗೆ ಇದಕ್ಕೆ ಏನೇನು ಓದಿರಬೇಕು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಸುದ್ದಿಗಳನ್ನೆಲ್ಲ ಸಮಗ್ರವಾಗಿ ಅಧ್ಯಯನ ಮಾಡ್ಕೊಳ್ಳಿ ಸ್ನೇಹಿತರೆ. ಅಧ್ಯಯನ ಮಾಡಿಕೊಂಡ ನಂತರ ಕೊನೆಯ ಪುಟದಲ್ಲಿ ನಿಮಗೆ ಈ ಹುದ್ದೆಗೆ ಹೇಗೆ ಅರ್ಜಿಯನ್ನು ಹಾಕಬೇಕು ಅಂತ ಒಂದು ಲಿಂಕನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿದೆ ನೋಡಿ, click here for online application ಅಂತ ಇದೆ. ಇದ್ರ ಮೇಲೆ ಟಚ್ ಮಾಡಿದ್ರೆ ಮತ್ತೆ ಓಪನ್ ಮಾಡಲ ಲಿಂಕ್ ಅಂತ ಕೇಳುತ್ತೆ. ಓಪನ್ ಲಿಂಕ್ ಅಂತ ಕೊಡಿ. ಓಪನ್ ಲಿಂಕ್ ಕೊಡ್ತಾ ಇದ್ದಂಗೆ ಸ್ನೇಹಿತರೆ ನೀವು ಗಮನಿಸಬಹುದು, ಅಪ್ಲಿಕೇಶನ್ ಲಿಂಕ್ ಓಪನ್ ಆಗಿದೆ. ಇಲ್ಲಿ ನೀವು ಕ್ಲಿಕ್ here new registration ಅಂತ ಇದ್ರ ಮೇಲೆ ಟಚ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಟಚ್ ಮಾಡ್ಕೊಳ್ತಾ ಇದ್ದಂಗೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ. ಬೇಸಿಕ್ ಇನ್ಫಾರ್ಮೇಷನ್ ಇದೆ, ಫೋಟೋ ಸಿಗ್ನೇಚರ್ ಇದೆ, ಡೀಟೇಲ್ಸ್ ಇದೆ, ಪ್ರಿವ್ಯೂ ಇದೆ, ಅಪ್ಲೋಡ್ಸ್ ಇದೆ, ಪೇಮೆಂಟ್ಸ್ ಇದೆ. ಇದನ್ನೆಲ್ಲ ಫಿಲ್ಅಪ್ ಮಾಡ್ಕೊಂಡಿದ್ದ ನಂತರ ನೀವು ಇಲ್ಲಿ ಸೆಕ್ಯೂರಿಟಿ ಕೋಡ್ ಇದೆ, ಇದನ್ನು ಹಾಕಿ ಸೇವ್ ಅಂಡ್ ನೆಕ್ಸ್ಟ್ ಅಂತ ಕೊಟ್ಟರೆ ನೀವು ಕೊಟ್ಟ ಮಾಹಿತಿಗಳು ಸರಿಯಾಗಿದ್ದರೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಈ ರೀತಿಯಾಗಿ ನೀವು ಅಪ್ಲಿಕೇಶನ್ಗಳನ್ನು ನಿಮ್ಮ ಮೊಬೈಲ್ ಮೂಲಕನೇ ಹಾಕೊಳ್ಬೋದಾಗಿದೆ ಸ್ನೇಹಿತರೆ. ಇದೊಂದು ವಿಶೇಷ ಅವಕಾಶ, ಇದನ್ನು ನಿಜವಾಗ್ಲೂ ನೀವು ಸಮರ್ಪಕವಾಗಿ ಬಳಸ್ಕೊಳ್ಬೇಕು. ಹಾಗೆ ಕೆಲಸ ಹುಡುಕ್ತಿರುವಂಥ ನಿಮ್ಮ ಸ್ನೇಹಿತರಿಗೆ, ನನ್ನ ಸಹೋದರ ಸಹೋದರಿಗೆ ಈ ಉದ್ಯೋಗದ ಸುದ್ದಿಯನ್ನು ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಪ್ರಶ್ನೆಗಳು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆ ಇದಕ್ಕೆ ಓದಬೇಕಾಗಿರೋ ಪಿ ಡಿ ಎಫ್ಗಳು ನನ್ನ ಇನ್ಸ್ಟಾ ಪೇಜ್ನಲ್ಲಿ ಅವೈಲಬಲ್ ಇದೆ, ಫ್ರೀಯಾಗಿ ಸಿಗ್ತಾ ಇದೆ. ನಿಮ್ಮ ಮೊಬೈಲ್ಗೆ ನಾವು ಕಳಿಸ್ಕೊಡ್ತಾ ಇದ್ವಿ. ಯಾವುದೇ ದುಡ್ಡನ್ನು ಪಡೆದಲೇ ಒಂದು ಸಮಾಜಕ್ಕೆ ಒಂದು ಉತ್ತಮವಾದಂಥ ಒಂದು ಸಣ್ಣ ಅಳಿಲ್ ಸೇವೆಯನ್ನು ಮಾಡೋಣ ಅಂತ ಹೇಳಿ ಇದನ್ನೆಲ್ಲ ಮಾಡ್ತಾ ಇದೆ. ಕೆಳಗಡೆ ಹೋಗ್ತಿರುವಂಥ ಇನ್ಸ್ಟಾ ಪೇಜಲ್ಲಿ ನೀವು ಇದನ್ನೆಲ್ಲ ಕೇಳಿ ಪಡ್ಕೊಳ್ಳಿ. ಹಾಗೆ ನಮ್ಮ ಯೂಟ್ಯೂಬ್ ಬಾಕ್ಸ್ನಲ್ಲಿ ನಿಮ್ಗೆ ಏನು ಬೇಕು ಅನ್ನೋದನ್ನು ಕೇಳಿ ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳೆ ನಮ್ಮ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.